ರಾಷ್ಟ್ರೀಯ ಹೆದ್ದಾರಿ ಯೋಜನೆಯಡಿ ಗ್ರಾಮಾಂತರ ಪ್ರದೇಶದ ರಸ್ತೆಗಳಿಗೂ ರಾಷ್ಟ್ರೀಯ ಹೆದ್ದಾರಿಗಳನ್ನು ಸಂಪರ್ಕಿಸುವ ಕಾರ್ಯವನ್ನು ಕೇಂದ್ರ ಸರ್ಕಾರ ಕೈಗೊಂಡಿದೆ. ಅಂತೆಯೇ ಸಂಸದ ಬಿವೈ ರಾಘವೇಂದ್ರ ಅವರು ಕೇಂದ್ರದ ಯೋಜನೆಗಳನ್ನು ಶಿವಮೊಗ್ಗ ಜಿಲ್ಲೆಗೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಪ್ರಧಾನಿ narendra modi ಅವರ ನೇತೃತ್ವದ ಸರ್ಕಾರ ಗ್ರಾಮಾಂತರ ಪ್ರದೇಶಗಳ ಮೂಲಕವೂ ರಾಷ್ಟ್ರೀಯ ಹೆದ್ದಾರಿಗಳ ಮೂಲಕ ಹಾದು ಹೋಗುವ ಯೋಜನೆಗಳನ್ನು ರೂಪಿಸಿ ಗ್ರಾಮೀಣ ಪ್ರದೇಶದ ವ್ಯಾಪಾರ ವಹಿವಾಟು ಹೆಚ್ಚುವಂತೆ ಮಾಡಿರುವುದು ರೈತರು ಮತ್ತು ಗ್ರಾಮೀಣ ಜನರಿಗೆ ವರದಾನವಾಗಿದೆ.
ಅಭಿವೃದ್ಧಿಯಲ್ಲಿ ಫಾಸ್ಟ್ ಮೂವಿಂಗ್ ಸಿಟಿ ಅಂತೇಳಿ ರಾಷ್ಟ್ರಪತಿ ಅವಾರ್ಡ್ ಕೂಡ ಶಿವಮೊಗ್ಗಕ್ಕೆ ದೊರೆತಿದೆ.
ಶಿವಮೊಗ್ಗದ ನಾಗರಿಕ ಅಣ್ಣಪ್ಪ, ಶಿವಮೊಗ್ಗ ನಗರದಲ್ಲಿ ರೈಲ್ವೆ ಗೇಟ್ಗಳಿಂದ ಜನರ ಓಡಾಟಕ್ಕೆ ತೀವ್ರ ತೊಂದರೆಯಾಗಿತ್ತು.
ಈ ಒಂದು ಸಂದರ್ಭದಲ್ಲಿ ನರೇಂದ್ರ ಮೋದಿಯವರ ಮುಂದಾಲೋಚನೆ ಪ್ರಕಾರ ಎಲ್ಲ ಹಳ್ಳಿ ಹಳ್ಳಿಗೂ ಕೂಡ ರಾಷ್ಟ್ರೀಯ ಹೆದ್ದಾರಿಗಳ ಸಂಪರ್ಕ ಲಭಿಸಬೇಕನ್ನೋ ದೃಷ್ಟಿ ಒಳಗಡೆ ಶಿವಮೊಗ್ಗ ನಗರದಲ್ಲಿ ಕೂಡ ನಾಲ್ಕಾರು ಮೇಲ್ಸೇತುವೆಗಳು, ರೈಲ್ವೆ ಮೇಲ್ಸೇತುವೆ ಇರ್ಬೋದು, ತುಂಗಾ ನದಿಗೆ ಸೇತುವೆ ಇರ್ಬೋದು, ಈ ಥರದಲ್ಲಿ ಎಲ್ಲ ಗ್ರಾಮಾಂತರ ಭಾಗದ ಜನರಿಗೆ ವ್ಯಾಪಾರ ವಹಿವಾಟು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಗೂ ನಗರಕ್ಕೆ ಭೇಟಿ ಇಡಲು ಮೇಲ್ಸೇತುವೆಗಳು ತುಂಬ ಉತ್ತಮ ರೀತಿಯಲ್ಲಿ ಆಗಿದೆ.
ರಾಷ್ಟ್ರೀಯ ಹೆದ್ದಾರಿ ಯೋಜನೆಯಡಿ ವರ್ತುಲ ರಸ್ತೆಗಳನ್ನು ನಿರ್ಮಿಸಿ ಇಡೀ ಶಿವಮೊಗ್ಗ ನಗರದಲ್ಲಿ ಸಂಚಾರ ಸುಗಮವಾಗುವಂತೆ ಮಾಡಲಾಗಿದೆ ಎಂದು ತಿಳಿಸಿದರು.
ಈ ಭಾಗದಲ್ಲಿ ಸೇತುವೆ ಮಾಡಿರೋದು ತುಂಬ ಜನರಿಗೆ ತುಂಬ ಅನುಕೂಲ ಆಗ್ತಾಯಿದೆ ಸರ್.
ಎಸ್ಎಂ ಮುಕುಂದ ಹರ್ತಾಳ್, ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಹೆದ್ದಾರಿ ಯೋಜನೆಯಲ್ಲಿ ಹೊಸನಗರ ತಾಲೂಕಿನ ತುದಿಯವರೆಗೂ ಓಡಾಟ ಮಾಡಲು ಬೆಕೋಡಿಯ ಬಳಿ ಸೇತುವೆ ನಿರ್ಮಿಸಿ ಗ್ರಾಮೀಣ ಜನರಿಗೆ ಅತ್ಯಂತ ಅನುಕೂಲ ಮಾಡಿಕೊಡಲಾಗಿದೆ ಎಂದರು.
ಕೇಂದ್ರ ಸರ್ಕಾರದ ಯೋಜನೆ ನಿಜಕ್ಕೂ ಅದ್ಭುತ. ಈ ಭಾಗದ ಜನರಿಗೆ ತುಂಬ ಸಮಸ್ಯೆ ಆಗಿತ್ತು. ಈ ಭಾಗದಲ್ಲಿ ಸೇತುವೆ ಮಾಡಿರೋದು ತುಂಬ ಜನರಿಗೆ ತುಂಬ ಅನುಕೂಲ ಆಗ್ತಾಯಿದೆ ಸರ್. ಕೇಂದ್ರ ಸರ್ಕಾರದ ಯೋಜನೆ ನಿಜಕ್ಕೂ ಅದ್ಭುತ. ಈ ಭಾಗದ ಜನರಿಗೆ ತುಂಬ ಸಮಸ್ಯೆ ಆಗಿತ್ತು ಓಡಾಡಲಿಕ್ಕೆ.
ಸರ್ಕಾರದವರು ಇಲ್ಲಿ ಬ್ರಿಡ್ಜ್ ಮಾಡ್ತಾ ಇದ್ದಾರೆ, ರೋಡ್ ರಸ್ತೆ ಮಾಡ್ತಾ ಇದ್ದಾರೆ.
ಸ್ಥಳೀಯ ನಿವಾಸಿ ಮಮತಾ, ಮಲೆನಾಡು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳನ್ನು ಗ್ರಾಮಾಂತರ ಪ್ರದೇಶಗಳ ಮೂಲಕ ಸಂಪರ್ಕಿಸಲು ಬೆಕೋಡಿಯ ಬಳಿ ಸೇತುವೆ ನಿರ್ಮಾಣ ಮಾಡಲಾಗುತ್ತಿದ್ದು, ಇದರಿಂದ ಗ್ರಾಮೀಣ ಭಾಗದ ವ್ಯಾಪಾರ ವಹಿವಾಟು ಸಹ ಹೆಚ್ಚಲಿದೆ ಎಂದು ತಿಳಿಸಿದರು.
ಅದರಿಂದ ನಮಗೆ ತುಂಬ ಅನುಕೂಲ ಆಗುತ್ತೆ ಅಂತೇಳಿ ನಾವು ಇದು ಮಾಡ್ತಿದ್ದೀವಿ. ತುಂಬ ಅನುಕೂಲ ಆಗಿದೆ ನಮಗೆ. ಅಂದರೆ ಇದು ಹಾಸ್ಪಿಟ್ಲಿಗೆ ಹೋಗಬೇಕಂದ್ರೆ ಸರ್, ನಾವು ಶಿವಮೊಗ್ಗ, ತೀರ್ಥಹಳ್ಳಿ ಇಂಥದಕ್ಕೆಲ್ಲ ತುಂಬ ದೂರ ಹೋಗಬೇಕು. ಅದರಿಂದ ನಮಗೀಗ ಇಲ್ಲೇ ಹತ್ತಿರ ಆಗುತ್ತೆ ಅನಿಸುತ್ತೆ. ಅದಕ್ಕೋಸ್ಕರ ನಮಗೇನು ಪ್ರಾಬ್ಲಮ್ ಇಲ್ಲ. ಈಗ ರೋಡ್ ಆಗೋದ್ರಿಂದ ನಮ್ಗೆ ಅನುಕೂಲನೇ ಅಂತ ಹೇಳಿ ನಾವು ಹೇಳ್ತೀವಿ.
ತುಂಗಾ ಸೇತುವೆಯೊಂದಿಗೆ ಒಂದು ಪಾಯಿಂಟ್ ಮೂರು ಐದು ಕಿಲೋಮೀಟರ್ ಉದ್ದದ ಬೈಪಾಸ್ ರಸ್ತೆ ಹಾಗೂ ಬೈಂದೂರು ರಾಣಿಬೆನ್ನೂರು ರಸ್ತೆಯಲ್ಲಿ ಶಿಥಿಲಗೊಂಡ ಏಳು ಸೇತುವೆಗಳ ಬದಲಿಗೆ ನೂತನ ಸೇತುವೆಗಳು ಉದ್ಘಾಟನೆ ಆಗಿರ್ತವೆ.
ರಾಷ್ಟ್ರೀಯ ಹೆದ್ದಾರಿ ಯೋಜನೆಯ ಉಸ್ತುವಾರಿ ಅಭಿಯಂತರ ಪೀರ್ಪಾಷ, ಶಿವಮೊಗ್ಗ ನಗರದಲ್ಲಿ ರೈಲ್ವೆ ಮೇಲ್ಸೇತುವೆ ಮತ್ತು ತುಂಗಾ ನದಿಗೆ ಮತ್ತೊಂದು ಸೇತುವೆಯನ್ನು ನಿರ್ಮಿಸಿ ವಾಹನ ದಟ್ಟಣೆಯ ಸಮಸ್ಯೆಯನ್ನು ಸಂಪೂರ್ಣ ಕಡಿಮೆ ಮಾಡಲಾಗಿದೆ ಎಂದು ಹೇಳಿದರು.
ಕಾಮಗಾರಿಗಳು ಪೂರ್ಣಗೊಂಡು ಸಾರ್ವಜನಿಕ ಸೇವೆಗೆ ಉದ್ಘಾಟನೆಗೊಂಡಿರ್ತದೆ. ಈ ಎಲ್ಲ ಸೇತುವೆಗಳ ನಿರ್ಮಾಣದಿಂದ ಸಾರ್ವಜನಿಕರಿಗೆ ಮತ್ತು ರಸ್ತೆ ಸುರಕ್ಷತೆಗೆ ಅನುಕೂಲ ಆಗಿರ್ತದೆ.